ಏಂಜಲ್ ನಂಬರ್, ನನ್ನ ಏಂಜಲ್ ನಂಬರ್ 9. ನಿಮ್ಮ ಏಂಜಲ್ ನಂಬರ್ನ ನೀವು ಕಂಡುಹಿಡಿಬೇಕು ಅಂದರೆ ದಯವಿಟ್ಟು ನಾನು ಹೇಳ್ಕೊಡೋ ಪ್ರೊಸೀಜರ್ ಫಾಲೋ ಮಾಡಿ. ಇದು 897 ಅಂದ್ಬಿಟ್ಟು ಎಮರ್ಜೆನ್ಸಿ ಫಂಡ್, ಅಂದರೆ ಯಾವುದಾದ್ರೂ ಅಮೌಂಟು ಎಮರ್ಜೆನ್ಸಿ ಬೇಕು ಅಂದಾಗ ಈ ಥರ. ಮತ್ತು ಇದು 15 15 ಮತ್ತು 9, ಇದೆರಡನ್ನೂ ರೌಂಡ್ ಅಪ್ ಮಾಡಬೇಕು. 15 ಬಂದ್ಬಿಟ್ಟು ನಿಮಗೆ ಇದಾಗುತ್ತೆ, ಖರ್ಚಿಗೆ ದುಡ್ಡು ಬಂದು ಹೋಗ್ತಾ ಇರುತ್ತೆ. ಇವಾಗ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಫಸ್ಟು ನಮ್ಮ ಡೇಟ್ ಆಫ್ ಬರ್ತು 1989, 1989. ಇದನ್ನು ಪ್ಲಸ್ ಮಾಡ್ಕೋಬೇಕು. 1 + 9 + 8 + 9, 1 9 10. ಅಂದರೆ ಇದು ಸಿಂಗಲ್ ಡಿಜಿಟ್ ಬರೋ ಥರ ಮಾಡ್ಕೋಬೇಕು. ಪ್ಲಸ್ 9 8 17, 17 ಅಂದರೆ 1 + 7 17, 7 1 8 0 1 1 7 1 8, 8 + 1 9. ಇದು ನನ್ನ ಏಂಜಲ್ ನಂಬರ್ 9. ಇದು ನನ್ನ ಏಂಜಲ್ ನಂಬರ್. ಇದು ಪ್ರತಿದಿನ ಗ್ರೀನ್ ಪೆನ್ನಲ್ಲಿ ನಿಮ್ಮ ಕೈ ನಾಡಿ ಹತ್ರ ಬರ್ಕೋಬೇಕು. ಇದು ಹುಡುಗರಿಗೆ, ಹೆಣ್ಮಕ್ಳಿಗೆ, ಫಿಮೇಲ್ಗೆ 9 11ಕ್ಕೆ ಪ್ಲಸ್ 9 ಮಾಡಿ ಇದನ್ನು ಸಿಂಗಲ್ ಡಿಜಿಟ್ ಮಾಡ್ಕೋಬೇಕು. ಅಂದರೆ.